ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ dream capitalism ಅಂದರೆ ಏನು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಸಹ ಈ ವಿಡಿಯೋನ ಲೈಕ್ ಮಾಡಲು ಹೇಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಏನಿದು dream capitalism, ಕನಸಿನ ಬಂಡವಾಳ ಅಥವಾ ಬಂಡವಾಳಶಾಹಿತನ? ಈ dream capitalism ಅನ್ನೋದು ಹಲವಾರು ಕ್ಷೇತ್ರಗಳನ್ನು ಒಳಗೊಂಡಿದೆ. ಕೋಚಿಂಗ್ ಇಂಡಸ್ಟ್ರಿ ಆಗಿರಲಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಆಗಿರಲಿ, ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ. ಈಗ ಈ ವಿಡಿಯೋ ನೋಡ್ತಿರುವಂಥ ನೀವು ನನ್ನನ್ನು ನೀವು ಫಿನ್ಫ್ಲುಯೆನ್ಸರ್ ಅಂತ ಕರಿತೀರಾ ಅಂತಂದರೆ ಇದು ಸಹ ಒಂದು ರೀತಿ dream capitalism ಆಗಿ ಪರಿಗಣಿಸ್ಬೋದು. ಹಾಗೆಯೇ ನೀವು ಒಂದು ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ನೋಡ್ತೀರಾ ಅಂದರೆ ಆ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿನ ಮಾಹಿತಿನ ನಿಮಗೆ ತಲುಪಿಸ್ತಾ ಇದ್ದಾರೆ ಅಂದರೆ ಆ ಒಂದು ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಸಹ ಒಂದು dream ಕ್ಯಾಪಿಟಲಿಸ್ಟ್ ಇಂಡಸ್ಟ್ರಿ ಆಗಿದೆ ಅನ್ನುವಂಥ ವಿಚಾರ. ಕನಸನ್ನು ಕಟ್ಟುವಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಶಿಕ್ಷಣ ಸಂಸ್ಥೆಗಳು ನಿಮ್ಮ ಉತ್ತಮವಾದಂತಹ ನೌಕರಿ ಅಥವಾ ಉದ್ಯೋಗದಲ್ಲಿ ನೀವು ಹೋಗ್ತೀರಾ ಅನ್ನೋದಕ್ಕೋಸ್ಕರ ಶಿಕ್ಷಣ ಸಂಸ್ಥೆಗಳು ಏನು ಮಾಡ್ತವೆ, ನಿಮ್ಮನ್ನು ನಿಮ್ಮ ಅಂದರೆ ತಂದೆ ತಾಯಿಗಳಾಗಿರ್ಬೋದು ಅಥವಾ ನೀವು ನಿಮ್ಮ ಭವಿಷ್ಯದ ಮಕ್ಕಳಿಗೆ ಸುಭದ್ರವಾದಂಥ ಒಂದು ಶಿಕ್ಷಣ ಬೇಕು ಅಂತ ಹೇಳಿ ಅವ್ರ ಹತ್ರ ಹೋದಾಗ ಅವರ ಕನಸುಗಳನ್ನು ತೋರಿಸ್ತಾರೆ. ಆ ಕನಸಿನ ಅನ್ವಯದಲ್ಲಿ ಯಾರ್ಯಾರೆಲ್ಲ ಆ ಒಂದು ಕನಸನ್ನು ಈಡೇರಿಸ್ಕೊಂಡಿದ್ದಾರೆ, ಉತ್ತಮವಾದಂಥ ಹುದ್ದೆಯಲ್ಲಿ ಉತ್ತಮವಾದಂತಹ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರ ಬಗ್ಗೆ ಮಾತ್ರ ಪ್ರಶಂಸನೀಯವಾದಂಥ ವಿಚಾರಗಳನ್ನು ವಿಷಯಗಳನ್ನು ನಿಮ್ಮೊಂದಿಗೆ ಮಂಡಿಸುತ್ತಾ ತಮ್ಮ ಒಂದು ವ್ಯವಸ್ಥೆ ಏನಿದೆ, ತಮ್ಮ ಒಂದು ಸಂಸ್ಥೆಯ ಬಗ್ಗೆ ಬೀಗುತ್ತಾ ತಮ್ಮ ಒಂದು ನಿರ್ಧಾರಗಳನ್ನು ನಿಲುವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾರೆ. ಅದರ ಮೂಲಕ ನಿಮ್ಮ ಒಂದು ಹಣಕಾಸಿನ ಅಥವಾ ಆರ್ಥಿಕ ಸ್ಥಿತಿ ಹೇಗಿದೆಯೋ ಅದಕ್ಕೆ ತಕ್ಕಂತೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಇರುವಂಥ ನಿಮ್ಮ ಹಣವನ್ನು ಅವರು ತಗೊಂಡು ಹೋಗ್ತಾರೆ ಅನ್ನುವಂಥ ವಿಚಾರ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ಹಾಗೆಯೇ ಕೋಚಿಂಗ್ ಇಂಡಸ್ಟ್ರಿಲೂ ಅದೇ ರೀತಿ ಯಾವ ರೀತಿಯಾದಂಥ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕು, GREನ, IELTS ಅಥವಾ ಟೋಫಲ್ಲ ಅಥವಾ UPSCನ, ಈ ರೀತಿ ಹಲವಾರು ಬಗೆ ಬಗೆಯಾದಂಥ ನೀಟ್ ಆಗಿರ್ಬೋದು, ಈ ಎಲ್ಲ ಕೋಚಿಂಗ್ ಇಂಡಸ್ಟ್ರಿನೂ ಸಹ ಕನಸನ್ನು ಮಾರುತ್ತೆ. ಆ ಕನಸು ಏನು ಅಂತಂದರೆ ಹೇಗೆ ಆ ಒಂದು ಕೋಚಿಂಗ್ ಇಂಡಸ್ಟ್ರಿಯಲ್ಲಿ ಅಥವಾ ಕೋಚಿಂಗ್ ಸಂಸ್ಥೆ ಒಳಗಡೆ ನೀವು ಹೋಗಿ ಆ ಒಂದು ಸಂಸ್ಥೆ ತಕ್ಕಂತಹ ಒಂದು ಕಾರ್ಯವಿಧಾನಗಳನ್ನು, ಅವರ ಒಂದು ಶಿಕ್ಷಕರ ಹೇಳ್ಕೊಡುವಂಥ ಒಂದು ವಿಧಾನಗಳನ್ನು ನೀವು ಅವಲಂಬಿಸಿಬಿಟ್ರೆ ನೀವು ಸಹ ಈ ಒಂದು ಪರೀಕ್ಷೆಗಳನ್ನು ಕ್ರ್ಯಾಕ್ ಮಾಡ್ಬೋದು, ಬೀಟ್ ಮಾಡ್ಬೋದು ಅನ್ನೋಂಥ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಇತ್ತೀಚೆಗಷ್ಟೇ ನಾನು 12th fail ಅನ್ನುವಂಥ ಒಂದು ಸಿನಿಮಾ ನೋಡಿದೆ. ಬಹಳ ಒಂದು ಪ್ರಶಂಸನೀಯ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ತಮಗೆಲ್ಲರಿಗೂ ಬಿಡುವಿನ ಸಮಯ ಸಿಕ್ತು ಅಂದರೆ ಆ ಒಂದು ಚಿತ್ರ ನೋಡಿ ಭಾಳಷ್ಟು ವಿಷಯಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನು ಹೊರತುಪಡಿಸ್ಬಿಟ್ಟು ಸಹ ಹಲವಾರು ರೀತಿಯಾಗಿ ಕನಸನ್ನು ಕಟ್ಟುವಂತಹ ಕ್ಷೇತ್ರಗಳಿದೆ. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲೂ ಸಹ ನಿಮ್ಮ ಕನಸಿನ ಮನೆಯನ್ನು ಕಟ್ಟೋದಕ್ಕೋಸ್ಕರ ಆ ಒಂದು ಕನಸನ್ನು ಮಾರ್ತಾರೆ. ಕನಸಿನ ಬಂಡವಾಳವಾಗಿ ನಿಮ್ಮ ಒಂದು ಬಂಡವಾಳನ ತೊಗೊಂಡು ಆ ನಿಮ್ಮ ಕನಸನ್ನು ಈಡೇರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆಯೇ ಮೆಡಿಕಲ್ ಇಂಡಸ್ಟ್ರಿಯಲ್ಲೂ ಅಷ್ಟೇ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳಿಲ್ಲದೆ ಹಾಗೆ ನೋಡ್ಕೊಳ್ಳುವಂಥ ರೀತಿಯಲ್ಲಿ ಆ ಒಂದು ವ್ಯವಸ್ಥೆ ರೂಪುಗೊಂಡಿರುತ್ತೆ ಅನ್ನೋಂಥ ವಿಚಾರ. ಅದನ್ನು ಹೊರತುಪಡಿಸ್ಬಿಟ್ಟು ಸಹ ಬೇರೆ ಹಲವಾರು ಇಂಡಸ್ಟ್ರೀಸ್ಗಳೆಲ್ಲ ಇದ್ದಾವೆ. ಇನ್ಶೂರೆನ್ಸ್ ಇಂಡಸ್ಟ್ರಿ ಆಗಿರಲಿ, ಈ ರೀತಿ ಎಲ್ಲವೂ ಸಹ ಕನಸಿನ ಆಧಾರಿತ ಮೇಲೆ ಈ ವ್ಯವಸ್ಥೆಗಳು ಹುಟ್ಟಿದೆ. ಕನಸಿನ ಆಧಾರಿತ ಮೇಲೆ ಈ ವ್ಯವಸ್ಥೆಗಳು ನಡೀತಾ ಇದೆ. ಈ ವ್ಯವಸ್ಥೆಗಳು ನಡೆಸೋದಕ್ಕೆ ಕನಸು ಬಹಳ ಒಂದು ಮೂಲ ಬಂಡವಾಳ ಆಗಿದೆ. ಅದನ್ನು ಹೊರತುಪಡಿಸಿ ಅದನ್ನು ಒಂದು ಆದಾಯದ ರೂಪದಲ್ಲಿ ತೊಗೊಂಬಂದು ನಿಮ್ಮ ಬಳಿ ಅದನ್ನು ಕೊಟ್ಟು ನಿಮ್ಮಲ್ಲಿರುವಂತಹ ಒಂದು ಹಣಕಾಸಿನ ಒಂದು ಆರ್ಥಿಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹಣವನ್ನು ಅವರು ತೊಗೊಂಡು ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಇದು ಕನಸಿನ ಬಂಡವಾಳಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ. ಈಗ ನಾನು ಹೇಳ್ತಿದ್ದೆ ಇನ್ಫ್ಲೂಯೆನ್ಸರ್ಸ್ ಬಗ್ಗೆ ಹೇಳೋದಾದರೆ, ಅವರು ಸಹ ಒಂದು ಪ್ರಾಡಕ್ಟನ್ನು ಇಲ್ಲಿ ಪ್ರಮೋಟ್ ಮಾಡ್ತಾರೆ, ಪ್ರಮೋಷನ್ ಮಾಡ್ತಾರೆ, ರೆಕಮೆಂಡ್ ಮಾಡ್ತಾರೆ, ಶಿಫಾರಸನ್ನು ಮಾಡ್ತಾರೆ. ಸೊ ಈ ರೀತಿಯಾಗಿ ನಮ್ಮ ಇದರಲ್ಲೂ ಸಹ ಒಂದು ವೇಳೆ ನಮ್ಮ ಯೂಟ್ಯೂಬಲ್ಲಿ ನಮ್ಮ ಒಂದು ಸಬ್ಸ್ಕ್ರೈಬರ್ ಕೌಂಟ್ ಜಾಸ್ತಿ ಆಗಿದ ಬಳಿಕ ಸಹ ಆ್ಯಡ್ಸ್ ಬರಲಿಕ್ಕೆ ಶುರುವಾಗುತ್ತೆ, ಮಾನಿಟೈಸೇಷನ್ ಅಂತ ಆಗುತ್ತೆ. ಇದು ಸಹ ಕನಸನ್ನು ಒಂದು ಕಡೆ ಮಾರ್ತಾ ಆ ಒಂದು ಅಡ್ವರ್ಟೈಸ್ಮೆಂಟಿನ ಮೂಲಕ ರೆವೆನ್ಯೂನ ಜನ್ರೇಟ್ ಮಾಡ್ತಾ ಕಂಟೆಂಟ್ ಕ್ರಿಯೇಟರ್ಸಿಗೆ ಅದೊಂದು ಆದಾಯವಾಗುತ್ತೆ. ಗ್ರಾಹಕರಿಗೆ ಅಥವಾ ವ್ಯೂವರ್ಸ್ಗಳಿಗೆ, ವ್ಯೂವರ್ಸ್ಗಳು ಗ್ರಾಹಕರಾಗ್ತಾರೆ, ಗ್ರಾಹಕರ ಮೂಲಕ ಇಂಡಸ್ಟ್ರಿ ಮತ್ತೆ ಆರ್ಗ್ಯಾನಿಕ್ ಆಗಿ ಬೆಳೀತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಕನಸಿನ ಒಂದು ಬಂಡವಾಳ ಏನಿದೆ, ಈ ಒಂದು dream capitalism ಅಂತ ನಾವೇನು ಹೇಳ್ತೀವಿ, ಇದೊಂದು ಇನ್ಫೈನೈಟ್ ಲೂಪಿನೊಳಗಡೆ ಸಿಲುಕಿಕೊಂಡಂಥ ಒಂದು ವ್ಯವಸ್ಥೆಗಳು ಅಂತಲೇ ಹೇಳ್ಬೋದು. ಪ್ರತ್ಯೇಕವಾದಂಥ ಐಲ್ಯಾಂಡ್ಸ್ಗಳು, ದ್ವೀಪದ ರೀತಿಯಲ್ಲಿ ನಿಮ್ಗೆ ಅಲ್ಲಲ್ಲಿ ಇದನ್ನು ನಾವು ಕಾಣ್ಬೋದು. ನಮ್ಮ ಜೀವಿತಾವಧಿಯಲ್ಲಿ ನಮ್ಮ ಹುಟ್ಟಿಂದ ಹಿಡಿದು ನಮ್ಮ ಸಾವಿನ ತನಕ ಈ ಒಂದು ದ್ವೀಪಗಳಲ್ಲಿ ನಾವು ಆ ಒಂದು ಕನಸಿನ ಬಂಡವಾಳದ ಒಂದು ಹಾಕ್ತಾ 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 ನಾವು ಅದನ್ನು ಬೆಳೆಸ್ತಾ ಪೋಷಿಸ್ತಾ ಹೋಗ್ತಾ ಇರ್ತೀವಿ. ಅದಕ್ಕೆ ಅನುಗುಣವಾಗಿ ನಮಗೆ ಒಂದು ಬಗೆಯಾದಂತಹ ಪ್ರತಿಕ್ರಿಯೆ ಸಿಗುತ್ತೆ ಅನ್ನುವಂಥ ಒಂದು ವಿಷಯ. ಇದು ಕನಸಿನ ಬಂಡವಾಳಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲ್ದು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ. ಹಾಗೆ ನಮ್ಮ ಈ ಒಂದು ವೀಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.